Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchanas lifestyle. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಈ ರೆಸಿಪಿಯನ್ನು ಟ್ರೈ ಮಾಡಿ ಕಮೆಂಟ್ ಮಾಡಿ. ಹಾಗೆ ಕಮೆಂಟ್ ಮಾಡೋದು ಬೇಡ, ಸೊ ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡಿ. ನಿಮಗೆ ತುಂಬ ಅಂದರೆ ತುಂಬ ಇಷ್ಟ ಆಗತ್ತೆ ಈ ವಿಡಿಯೋ. ಈಸಿಯಾಗಿ ಜಸ್ಟ್ ಮೂರೇ ಇಂಗ್ರೀಡಿಯೆಂಟ್ಸಲ್ಲಿ ರುಚಿಯಾಗಿರೋ ಅಂಥ, ಅಜ್ಜಿ ಮಾಡೋ ಥರ ಆ ಟೇಸ್ಟ್ ಬರೋ ಅಂಥ ಈ ಒಂದು ರವೆ ಉಂಡೆ ರೆಸಿಪಿಯನ್ನು ನಿಮ್ಮ ಜೊತೆ ತೊಗೊಂಡು ಬಂದಿದ್ದೀನಿ. ತುಂಬ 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 ಈಸಿ ಸ್ನೇಹಿತರೆ. ನಾವು ಬಿಗಿನರ್ಸು, ನಮಗೆ ಸ್ವೀಟ್ ಬರ್ತಾ ಇಲ್ಲ, ಹೇಗೆ ಮಾಡೋದು, ಕ್ವಾಂಟಿಟಿ ಎಷ್ಟು ಹಾಕಬೇಕು ಅಂತ ಅನ್ನೋರಿಗೂ ಕೂಡ ಸೂಪರಾಗಿರುವಂಥ ರೆಸಿಪಿ. ಈಸಿಯಾಗಿ ಈ ಒಂದು ಡಿಶನ್ನು ಹೇಗೆ ಮಾಡೋದು ಬನ್ನಿ ನೋಡ್ಕೊಂಡು ಬರೋಣ. ನಾನಿಲ್ಲಿ ಸುಮಾರು ಒಂದು ಎರಡು ಬೌಲ್ ಚಿರೋಟಿ ರವೆಗೆ ನಾನು ಮಾಡ್ತಾ ಇರೋದು, ನಿಮಗೆ ಮೆಷರ್ಮೆಂಟ್ ಹೇಳ್ತಾ ಇದ್ದೀನಿ. ಸುಮಾರು ಒಂದು ಎಂಟರಿಂದ ಹತ್ತು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಐವತ್ತು ಗ್ರಾಮು ಗೋಡಂಬಿ, ಒಂದು ಐವತ್ತು ಗ್ರಾಮು ಒಣ ದ್ರಾಕ್ಷಿಯನ್ನು ಹಾಕ್ಕೊಂಡಿದ್ದೀನಿ. ಗೋಡಂಬಿಯನ್ನು ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆದಷ್ಟು ನಾವು ಈ ರೆಸಿಪಿ ಮಾಡಬೇಕಾದ್ರೆ ಮೀಡಿಯಮ್ಗಿಂತ ಸ್ವಲ್ಪ ಫ್ಲೇಮನ್ನು ಕಡಿಮೆ ಇಡಿ ಸ್ನೇಹಿತರೆ. ಎಲ್ಲ ಲೋ ಫ್ಲೇಮ್ನಲ್ಲಿ ಮಾಡೋ ಅಂಥದ್ದೇ. ನಾವು ಎಷ್ಟು ಚೆನ್ನಾಗಿ ಲೋ ಫ್ಲೇಮ್ನಲ್ಲಿ ಮಾಡ್ತೀವಿ, ಸೊ ಟೇಸ್ಟು ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ತುಪ್ಪದಲ್ಲಿನೇ ಫ್ರೈ ಮಾಡಬೇಕು ಸ್ನೇಹಿತರೆ. ಇದಕ್ಕೆ ಸ್ವಲ್ಪ ಕೂಡ ಎಣ್ಣೆ ಬೇಡ. ನೀವು ಜಾಸ್ತಿ ತುಪ್ಪ ಹಾಕಿ ಮಾಡಿ ನೋಡಿ ಆ ರುಚಿ ಹೇಗಿರುತ್ತೆ ಅಂತ. ನಿಮ್ಮ ಮನೆಯಲ್ಲಿ ಈ ರೆಸಿಪಿಯನ್ನು ಹಾಗೆ ಇದ್ದರೂ ಕೂಡ ಮರೆಯೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಬರೀ ಹಬ್ಬಕ್ಕೆ ಮಾಡೋದಾ? ಇಲ್ಲ ಸ್ನೇಹಿತರೆ, ಸ್ನ್ಯಾಕ್ಸ್ ಥರ ಇದನ್ನು ನೀವು ಯಾವಾಗ ಬೇಕಾದರೂ ಮಾಡ್ಬೋದು. ತುಂಬ ಈಸಿ ಇರೋದ್ರಿಂದ ಒಂದು ಹತ್ತರಿಂದ ಹದಿನೈದು ನಿಮಿಷ ಒಳಗಡೆ ಇದಾಗೋಗ್ಬಿಡುತ್ತೆ. ನಾವು ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡೋದ್ರಿಂದ ಟೈಮ್ ಸ್ವಲ್ಪ ಜಾಸ್ತಿ ತೊಗೊಳುತ್ತೆ ಅಷ್ಟೇ. ನಾನಿಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಆದಮೇಲೆ ಚಿರೋಟಿ ರವೆನ ಹಾಕೋತಾ ಇದ್ದೀನಿ. ಒಂದೇ ಸಲ ನಾನು ತುಪ್ಪ ಹಾಕ್ಬಿಟ್ಟಿದ್ದೀನಿ ಜಾಸ್ತಿನೇ. ಸೊ ಎಕ್ಸ್ಟ್ರಾ ಬೇಕು ಅಂದರೆ ನೀವು ಆ್ಯಡ್ ಮಾಡ್ಕೊಳ್ಬೋದು. ಆಲ್ರೆಡಿ ನಾನು ಹಾಕಿರೋದೇ ಜಾಸ್ತಿ ಇದೆ, ಮತ್ತೆ ಹಾಕೋದು ಬೇಡ ಅಂತ ಅಂದ್ಕೊತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ನಲ್ಲಿನೇ ನಾನು ಹೇಳ್ದಾಗೆ ಚೆನ್ನಾಗಿ ರವೆದು ನಮಗೆ ಆ ಒಂದು ಸ್ಮೆಲ್ ಬರ್ತಾ ಹೋಗಬೇಕು ಸ್ನೇಹಿತರೆ, ಆ ಒಂದು ಸುವಾಸನೆ ಬರ್ತಾ ಹೋಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ತುಪ್ಪದ ಜೊತೆ ರವೆನ ಫ್ರೈ ಮಾಡ್ತಾ ಇರ್ತೀವಲ್ಲ, ನಮಗೆ ಕಲ್ಲರ್ಗಿಂತನೂ ಒಂಥರ ಸ್ಮೆಲ್ ಬರ್ತಾ ಹೋಗುತ್ತೆ. ಅದು ಫ್ರೈ ಮಾಡ್ತಾ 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 ಆ ಒಂದು ಅರೋಮಾ ಬರೋಕ್ಕೆ ಶುರು ಆಗುತ್ತಲ್ವ, ಆ ಟೈಮ್ನಲ್ಲಿ ನಾನಿಲ್ಲಿ ಯಾವ ಬೌಲ್ ನಾನು ಮೆಷರ್ಮೆಂಟ್ ತೊಗೊಂಡಿದ್ದೆ, ಎರಡು ಬೌಲಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಸೊ ಅದೇ ಬೌಲ್ ಮೆಷರ್ಮೆಂಟಲ್ಲಿ ಒಂದೂವರೆ ಬೌಲಷ್ಟು ಒಣ ಕೊಬ್ಬರಿಯನ್ನು ನಾನು ತುರಿದ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಏನಿಷ್ಟು ವೈಟ್ ಇದೆ ಅಂತ ಕೇಳ್ಬೋದು ನೀವು. ಅದ್ರ ಮೇಲೆ ಬರೋ ಅಂಥ ಕಪ್ಪು ಭಾಗನ ನಾನು ತೆಗೆದುಬಿಟ್ಟಿದ್ದೀನಿ. ಅದನ್ನು ತೆಗೆದು ಬಿಳಿ ಭಾಗ ಮಾತ್ರ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ ಅಷ್ಟೇ ಸ್ನೇಹಿತರೆ. ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂತ.
ಅದೇ ಬೌಲ್ ಮೆಷರ್ಮೆಂಟಲ್ಲಿ ನಾನು ಒಂದೂವರೆ ಬೌಲಷ್ಟು ಸಕ್ಕರೆನೂ ತೊಗೊಂಡಿದ್ದೀನಿ. ಅದರ ಜೊತೆ ನಾನು ಏಲಕ್ಕಿ ಹಾಕ್ಬಿಟ್ಟು ಅದನ್ನು ಕೂಡ ಪುಡಿ ಮಾಡಿ ಹಾಕೋತಾ ಇದ್ದೀನಿ, ಪೌಡರ್ ಮಾಡಿಕೊಂಡು. ತುಂಬ ಚೆನ್ನಾಗಿರುತ್ತೆ. ನೀವು ಪೌಡರ್ ಮಾಡಿಬಿಟ್ಟು ಸಕ್ಕರೆ ಹಾಕಿ ಮಾಡಿ ಎಷ್ಟು ರುಚಿಯಾಗಿರುತ್ತೆ ಅಂದರೆ ಅಷ್ಟು ರುಚಿಯಾಗಿರುತ್ತೆ. ಇದೆಲ್ಲ ಮಿಕ್ಸ್ ಆದಮೇಲೆ ಒಂದು ಐದು ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಅದನ್ನು ಚೆನ್ನಾಗಿ ಬಿಸಿ ಮಾಡಿ ಮಿಕ್ಸ್ ಮಾಡಿಕೊಂಡು, ನಾನು ಸ್ವಲ್ಪ ಇಲ್ಲಿ ಅದು ಮಿಕ್ಸಿಂಗ್ ಮಾಡೋದಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ದೊಡ್ಡ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಬಿಸಿ ಮಾಡಿರೋ ಅಂಥ ಹಾಲನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನನಗೆ ಉಂಡೆ ಕಟ್ಟೋ ಅದಕ್ಕೆ ಬರಬೇಕು ಸ್ನೇಹಿತರೆ, ಅಷ್ಟೇ. ನಮಗೆ ಉಂಡೆ ಕಟ್ಟೋ ಹದ ಬಂತು ಅಂತ ಹೇಳಿದ್ರೆ ನೀವು ಹಾಲನ್ನು ಜಾಸ್ತಿ ಹಾಕೋ ಅವಶ್ಯಕತೆಯೇ ಇಲ್ಲ. ಒಂದು ವೇಳೆ ಏನಾದರೂ ಸ್ವಲ್ಪ ತೆಳು ಆಯ್ತಪ್ಪ ಅಂತ ಏನಾದರೂ ನಿಮ್ಗೆ ಅನ್ನಿಸ್ತು ಅಂತ ಹೇಳಿದ್ರೆ ಉಂಡೆ ನೀವು ಕಟ್ಬಿಟ್ಟು ಬಿಟ್ಬಿಟ್ರೆ ಸಾಕು ಸ್ನೇಹಿತರೆ. ಒಂದು ಟೂ ಅವರ್ಸ್ ಆದಮೇಲೆ ಅದೇ ಸ್ವಲ್ಪ ಗಟ್ಟಿ ಆಗತ್ತೆ. ಯಾಕಂದರೆ ನಾವು ಇದರಲ್ಲಿ ಸಕ್ಕರೆ ಹಾಕಿರೋದ್ರಿಂದ ಸಕ್ಕರೆ ಬೇಗ ಬ್ಲೆಂಡ್ ಆಗತ್ತೆ, ಪುಡಿ ಮಾಡಿ ಹಾಕಿದ್ದೀವಿ. ಸೊ ಬೇ ಒಂದೇ ಸಲ ಹಾಕ್ಕೊಂಡು ಕಲಸೋಕೇನು ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ನೀವು ಕಲಿಸ್ಕೊಂಡು ಮಾಡ್ಕೊಬೋದು. ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಹಾಲು ಎಷ್ಟು ಹಾಕ್ಬೇಕಾಗತ್ತೆ ಗೊತ್ತಾಗಲ್ಲ ಅಂತ ಅನ್ನೋರಿಗೆ ಜಸ್ಟ್ ಇದೊಂದು ಟಿಪ್ಸ್ ಅಂತ ಅಷ್ಟೇ, ಇನ್ನೇನಿಲ್ಲ. ನೀವು ಈ ಥರ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವೆಲ್ಲ ಚೆನ್ನಾಗಿ ಇದು ಮಾಡ್ತಾಯಿದ್ದೀನಿ ಅಂತ ಅನ್ನೋರಾದರೆ ಒಂದು ಕಣ್ಣು ಅಳತೆನಲ್ಲಿ ಹಾಲನ್ನು ಹಾಕ್ಕೊಳ್ಳಿ. ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಷ್ಟೇ ಸ್ನೇಹಿತರೆ ಹಿಡ್ದಿದ್ದೆ ಇದು, ಅದರಲ್ಲೂ ಸ್ವಲ್ಪ ಉಳ್ಕೊಂಡಿತ್ತು. ಈ ರೀತಿಯಾಗಿ ಒಂದೇ ಸಲ ಮಿಕ್ಸ್ ಮಾಡಿಕೊಂಡು ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಉಂಡೆನ ಪ್ರಿಪೇರ್ ಮಾಡ್ಬೋದು. ಈಸಿ ಅಂದರೆ ಈಸಿ ಸ್ನೇಹಿತರೆ. ಕ್ವಾಂಟಿಟಿನೂ ಅಷ್ಟೇ ನೀವು ಹೆಚ್ಚು ಕಮ್ಮಿ ಹಾಕ್ಕೊಳ್ಬೋದು, ಇಷ್ಟೇ ಹಾಕಬೇಕು ಅಂತ ಏನೂ ಇಲ್ಲ. ಆದ್ರೂ ನಮಗೆ ನಿಮಗೆ ಕರೆಕ್ಟಾಗಿ ಮೆಷರ್ಮೆಂಟ್ ಹೇಳಿದ್ದೀನಿ ನಾನು ಏನು ಹಾಕಿದ್ದೀನಿ ಅಲ್ವಾ ಈ ರವೆ ಉಂಡೆ ಮಾಡೋದಕ್ಕೆ. ನೋಡಿ, ಉಂಡೆ ಆರಾಮಾಗಿ ಕಟ್ಕೊಬೋದು, ಎಲ್ಲೂ ಕೂಡ ನೋಡಿ ಪುಡಿ ಪುಡಿ ಆಗ್ತಾಯಿದೆ, ಆ ಥರ ಏನೂ ಇಲ್ಲ ಸ್ನೇಹಿತರೆ. ಡ್ರೈ ಫ್ರೂಟ್ಸು ಜಾಸ್ತಿ ಇದ್ದಷ್ಟು ತುಂಬ ಚೆನ್ನಾಗಿರುತ್ತೆ, ಬಾಯಿಗೆ ಸಿಗ್ತಾ ಇರುತ್ತೆ, ಟೇಸ್ಟಿಯಾಗಿರುತ್ತೆ. ಸೊ ಈ ರೀತಿಯಾಗಿ ಒಂದು ಸಲ ನೀವು ರವೆ ಉಂಡೆಯನ್ನು ಟ್ರೈ ಮಾಡಿ, ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಮಕ್ಕಳಂತೂ ಓಡಾಡ್ಕೊಂಡು ತಿಂತಾ ಇರ್ತಾರೆ ಸ್ನೇಹಿತರೆ, ಅಷ್ಟು ಇಷ್ಟಪಟ್ಟು ತಿಂತಾರೆ. ರವೆ ಉಂಡೆ ಅಂದರೆ ನನಗೆ ನಮ್ಮ ಅಜ್ಜಿ ಮಾಡಿಕೊಡ್ತಾ ಇದ್ದಂಥ ರವೆ ಉಂಡೆ ಅಂದರೆ ತುಂಬ ಇಷ್ಟ, ಪಂಚಪ್ರಾಣ ಅಂತ ಹೇಳ್ಬೋದು. ಆ ರುಚಿ ಇವಾಗ ಬರಲಿಲ್ಲ ಅಂದರೂ ಕೂಡ ಪರವಾಗಿಲ್ಲಪ್ಪ, ಸ್ವಲ್ಪನಾದರೂ ಅವ್ರ ರುಚಿ ಬಂದಿದೆ ಅನ್ನೋ ಥರ ನಾನು ಮಾಡಿದ್ದೀನಿ. ಸೊ ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಹೇಳ್ದಾಗೆ ಸ್ನ್ಯಾಕ್ಸಿಗಾಗ್ಬೋದು, ಹಬ್ಬಗಳಿಗಾಗ್ಬೋದು, ಯಾವುದಕ್ಕೆ ಬೇಕಾದ್ರೂ, ಈವನ್ ಪಿಕ್ನಿಕ್ ಹೋಗ್ತಾ ಇದ್ದೀವಿ ಅಂದರೂ ಕೂಡ ನಾವು ಇದನ್ನು ರೆಡಿ ಮಾಡ್ಕೊಳ್ಬೋದು. ಮನೇಲಿ ಯಾರಾದರೂ ಗೆಸ್ಟ್ ಬಂದಿದ್ದಾರೆ, ಮನೆಯಲ್ಲಿ ಏನೋ ಫಂಕ್ಷನ್ ಅಂದರೂ ಕೂಡ ನಾವು ರವೆ ಉಂಡೆಯನ್ನು ರೆಡಿ ಮಾಡ್ಬೋದು. ಇಷ್ಟು ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ ಅಂದರೆ, ಮತ್ತು ಕೊನೆ ತನಕ ವೀಡಿಯೋ ನೋಡಿದ್ದೀರಾ ಅಂದರೆ ತುಂಬ thank you so much. ಅದೇ ರೀತಿಯಾಗಿ ನನ್ನ ವೀಡಿಯೋಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ, ಹೇಗೆ ಬಂತು ಟೇಸ್ಟ್ ಅಂತ ಹೇಳ್ಬಿಟ್ಟು ಹೇಳಿ. ನನಗೂ ಒಂದು ಖುಷಿ ಇರುತ್ತೆ, ಪರವಾಗಿಲ್ಲ ಯಾರಾದರೂ ಅಟ್ಲೀಸ್ಟ್ ಸ್ವಲ್ಪ ಜನನಾದರೂ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿದ್ದಾರೆ ಅಂತ ತುಂಬ ಖುಷಿ ಆಗತ್ತೆ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.